ಎಸ್, ಬ್ರೇಕಿಗೆ ಮುಂಚೆ ಅಜಿತ್ ಹನಮಕ್ಕನವರ್, ಸುವರ್ಣ ನ್ಯೂಸ್ನ ಸಂಪಾದಕರು ಜಾಯ್ನ್ ಆಗಿದ್ದಾರೆ. ಎಸ್ ಅಜಿತ್.
ಇಲ್ಲ, ನಾನು ಇಲ್ಲಿ ಬರೋಕ್ಕಿಂತ ಮುಂಚೆ ಒಬ್ಬರು ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ರು. BNS 75 ಮತ್ತು 79 ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಎರಡೂ ಕೂಡ ಆರೋಪ ಸಾಬೀತಾದರೆ 3 ವರ್ಷಗಳ ಶಿಕ್ಷೆ ಇರುವಂಥದ್ದು. ಸುಪ್ರೀಂ ಕೋರ್ಟ್ನ ರೂಲಿಂಗ್ ಇದೆ, 7 ವರ್ಷಕ್ಕಿಂತ ಕಡಿಮೆ ಶಿಕ್ಷೆ ಆಗುವ ಪ್ರಕರಣಗಳಲ್ಲಿ ಆರೋಪಿಗೆ ನೋಟಿಸ್ ಕೊಡಬೇಕು, ಇಂಥ ದಿವಸ ಇಂಥ ಸಮಯಕ್ಕೆ ವಿಚಾರಣೆಗೆ ಹಾಜರಾಗಿ ಅಂತ, ಬಂಧಿಸೋದಲ್ಲ ಅಂತ.
ಇಲ್ಲ, ಈಗ ಕಾನೂನು ಯಾರು ಪಾಲಿಸ್ತಾರೆ ಅವ್ರಿಗೆ ನಿಯಮಗಳ ಅರಿವಿಲ್ಲ ಅಂತಲ್ಲ.
ಓಕೆ.
CT ರವಿಯವರು ತಪ್ಪು ಮಾಡಿದ್ದಲ್ದಲೆ, ಅವ್ಯಾಜ ಶಬ್ದಗಳನ್ನು ನಿಂದಿಸಿದಲ್ದಲೆ, ಮಹಿಳೆಯ ಘನತೆಗೆ ಧಕ್ಕೆ ತಂದಿದ್ದಲ್ದಲೆ, ಸದನದಲ್ಲೇ ಭಾಳ ಉಡಾಫೆ, ಭಾಳ ಒಂದು ಏನೋ ತುಂಟಾಟ ಅಂತಾರಲ್ಲ ಆ ರೀತಿ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಅಲ್ಲಿ ಕೂತ್ಕೊಂಡು ಪ್ರೊಟೆಸ್ಟ್ ಮಾಡಿಕೊಂಡು ಅವ್ರ ಮೇಲೆ ಜನ ಕೋಪೋದ್ರಿಕ್ತರಾಗಿದ್ದಾರೆ. ಆಚೆಗಡೆ ಜನ ಅವ್ರ ವಿರುದ್ಧ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಒಂದು ಭಯಭಕ್ತಿ ಬೇಡ, ಒಂದು ಕಾನೂನಿಗೆ ಒಂದು ಗೌರವ ಬೇಡ. ತಾನೇ ತಪ್ಪು ಮಾಡಿ ತಾನೇ ಪ್ರೊಟೆಸ್ಟ್ ಕೂತ್ಕೊಳ್ಳೋದು ಒಂದು ನಾಚಿಕೆ ಇದು ಬೇಡ, ಒಂದು ಗೌರವ ಬೇಡ ಅದಕ್ಕೆ.
Sir, no second thought in it sir.
ಒಂದು ಸೆಕೆಂಡ್ ಇಲ್ಲ ಅದಕ್ಕೆ ಅಲ್ಲಿ, ಯಾಕಂದ್ರೆ ನಾವು
ಅಲ್ಲ ಅಲ್ಲ, ಒಂದೇ ನಿಮಿಷ. ಅಲ್ಲ ಅಲ್ಲ, ಒಂದೇ ನಿಮಿಷ. lakshmi hebbalkar ಅವರ ವಿರುದ್ಧ CT Ravi ಅವರು ಹಂಗಿದ್ದೊಂದು ಹೇಳಿಕೆ ಕೊಟ್ರೆ ಕಾನೂನು ಕ್ರಮ ಏನಿದೆಯೋ, ಸಭಾಪತಿಗಳೇನ್ ಕ್ರಮ ಕೈಗೊಳ್ತಾರೋ ಓಕೆ ಸರ್.
ಕಾನೂನು ಸುವ್ಯವಸ್ಥೆ ಕಾಪಾಡಬೇಕಾದಂತಹ ಸರ್ಕಾರ, ಪೊಲೀಸ್ ಇಲಾಖೆ
ಗುಂಪು ಕಟ್ಕೊಂಡು ಪರಿಷತ್ ಸದಸ್ಯರ ಮೇಲೆ ಹಲ್ಲೆ ಮಾಡೋದಕ್ಕೆ ಬರೋದು ಯಾವ ಕಾನೂನು ಸರ್?
ಸರಿ ತಪ್ಪು ಅದನ್ನೇ ಹೇಳ್ತಾ ಇರೋದು ನಾನು, ಅದನ್ನೇ ಹೇಳ್ತಾ ಇರೋದು ನೀನು.
ಅದರ ವಿರುದ್ಧನೇ ಅವ್ರು ಪ್ರೊಟೆಸ್ಟ್ ಮಾಡ್ತಿದ್ದಾರೆ.
ಇಲ್ಲ, ನಾವು ಅದನ್ನೇ ಹೇಳ್ತಾ ಇರೋದು.
ನಿಮ್ ಸರ್ಕಾರ ರಕ್ಷಣೆ ಕೊಡಕ್ಕಾಗಲ್ಲ ಅಂತ ಪ್ರೊಟೆಸ್ಟ್ ಮಾಡ್ತಿದ್ದಾರೆ.
ಅವ್ರಿಗೆ ರಕ್ಷಣೆ ಕೊಟ್ಟಿದ್ದೆ ನಮ್ಮ ಪೊಲೀಸ್ನವರು, ಅಲ್ಲಿದ್ದಂತಹ ಮಾರ್ಷಲ್ಗಳೇ ಅವ್ರಿಗೆ ಪ್ರೊಟೆಕ್ಟ್ ಮಾಡಿದ್ದವ್ರನ್ನ. ಯಾಕಂದ್ರೆ ಯಾರು ಗುಂಪು ಮಾಡಿಕೊಂಡು ಅವ್ರ ಮೇಲೆ ಹಲ್ಲೆಗೆ ಬಂದಿದ್ರು, ಕೋಪಗೊಂಡು ಬಂದಿದ್ರು, ಮಹಿಳೆಯ ಘನತೆಗೆ ನೀನು ಅವಮಾನ ಮಾಡಿದ್ಯಾ, ಮಹಿಳೆಗೆ ಅವಮಾನ ಮಾಡಿದ್ಯಾ, ಮಂತ್ರಿಗೆ lakshmi hebbalkar ಅವಮಾನ ಮಾಡಿದ್ಯಾ ಅಂತ ಯಾರು ಬಂದಿದ್ರು ಹೊಡೆಯೋಕ್ಕೆ, ಅವ್ರನ್ನ ಪ್ರೊಟೆಕ್ಟ್ ಮಾಡಿದ್ದೆ ಸರ್ಕಾರ, ಆ ಪೊಲೀಸ್ ಇಲಾಖೆ. ಪೊಲೀಸ್ ಇಲಾಖೆಗೆ ಗೊತ್ತು ಕಾನೂನು ಸುವ್ಯವಸ್ಥೆ ಹೆಂಗೆ ಕಾಪಾಡಬೇಕು ಅಂತ.
ಸುವರ್ಣಸೌಧದ ಬಾಗಿಲುಗಳನ್ನ ದಾಟ್ಕೊಂಡು ಬರೋವರೆಗೂ ಪೊಲೀಸ್ ಇಲಾಖೆ ಏನ್ ಮಾಡ್ತಿತ್ತು ಸರ್?
CT Ravi CT
ಭದ್ರತೆ ಏನ್ ಮಾಡ್ತಿತ್ತು ಸರ್?
ಇಲ್ಲ ಭದ್ರತೆ, ಇಲ್ಲ ಭದ್ರತೆ ಭದ್ರತೆ
ಒಂದೊಂದು let me be
ನಟರಾಜ್ ಗೌಡ್ರೆ,
ಭದ್ರತೆ ಇಲ್ಲ ಇಲ್ಲ ನಾನು ಹೇಳ್ತೀನಿ, ನಾನು ಭದ್ರತೆ.
clear Nataraj ಗೌಡ್ರೆ, let me be clear on that.
Nataraj ಗೌಡ್ರೆ, Bhavana ಒಂದು ನಿಮಿಷ, ಭಾವನ ನಿಮಿಷ. ಹೌದ್ರಿ, ಇಲ್ಲಿ lakshmi hebbalkar ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವ್ರಿಗೆ ಹರ್ಟ್ ಆಗಿದೆ, ಅವ್ರು ಕಣ್ಣೀರು ಹಾಕಿದ್ದಾರೆ, ಓಕೆ, ಆ್ಯಕ್ಷನ್ ತಗೊಳ್ತಾ ಇದ್ದಾರೆ. ನಿಮ್ಮದೇ ಇನ್ನೊಬ್ಬ ಶಾಸಕ ವಿನಯ್ ಕುಲಕರ್ಣಿ ವಿರುದ್ಧ ಒಂದು ರೇಪ್ ಕೇಸ್ ಆಗಿದೆ ಸ್ವಾಮಿ. ನೀವು ಹೆಣ್ಣು ಮಕ್ಕಳ ಘನತೆಯನ್ನು ರಕ್ಷಿಸುವ ಬಗ್ಗೆ ಕಟಿಬದ್ಧವಾಗಿರುವಂಥ ಪಕ್ಷ, ಸರ್ಕಾರ ನಿಮ್ಮ ಶಾಸಕರ ಮೇಲಿನ ರೇಪ್ ಕೇಸಿಗೆ ಏನು ಮಾಡಿದೆ?
ಇಲ್ಲ ನೋಡಿ ಕ್ರಮ ಈಗ I agree.
No, it's a rape case sir.
ನೋಡಿ, ರಮೇಶ್ ಜಾರಕಿಹೊಳಿದು ರೇಪ್ ಕೇಸು, ಮುನಿರತ್ನದು ಇದು ದೊಡ್ಡ ಮಟ್ಟದ ಟ್ರ್ಯಾಪ್ ರೇಪ್ ಕೇಸು, ಈ ಥರದೆಲ್ಲ ಕೇಸ್ಗಳಿದ್ದಾವೆ. ಅದನ್ನ ಕಾನೂನು ಕ್ರಮ ತಗೊಂತಾ ಇದೆ.
ಹಾಂ, ಏನು ಕ್ರಮ ಕೈಗೊಂಡ್ರಿ ಹೇಳಿ?
ಯಾರ ಮೇಲೆ ನೋಡಿ ಕೇಳಿ ಕೇಳಿ, ಈಗ FIR ಹಾಕಿ ಅವ್ರ ಮೇಲೆ ಕ್ರಮಗಳು ತಗೊಂತಾ ಇದ್ದಾರೆ.
ಏನು ಕ್ರಮ ಕೈಗೊಂಡಿದ್ದೀರಿ ಹೇಳಿ?
ಬಟ್ ಈ ಪ್ರಕರಣವನ್ನು ನಾವು ಆ ಡೈಲ್ಯೂಟ್ ಮಾಡಿ ಬೇರೆ ಪ್ರಕರಣ ತೆಗೆದುಕೊಂಡು ಡೈಲ್ಯೂಟ್ ಮಾಡೋದಲ್ಲ.
ನಾನು ಡೈಲ್ಯೂಟ್ ಮಾಡ್ತಾ ಇಲ್ಲ, ನಾನು ಡೈಲ್ಯೂಟ್ ಮಾಡ್ತಾ ಇಲ್ಲ, ನಾನು ಡೈಲ್ಯೂಟ್ ಮಾಡ್ತಾ ಇಲ್ಲ.
ನಾನು CT ರವಿಯವ್ರ ಮೇಲೆ ಕಾನೂನು ಕ್ರಮ ಆಗುತ್ತೆ.
ವಿರೋಧ ಪಕ್ಷದ ಶಾಸಕರೊಬ್ಬರು ಸಿಕ್ಕಾಕೊಂಡಿದ್ದಾರೆ, ಹಣಿತೀವಿ ಅಂತ ಹೇಳಿ. ಅದು ಬಿಟ್ಟು ನಾವು ಹೆಣ್ಣಿನ ಘನತೆ ಅದು ಇದು ಏನು ಮಾತಾಡ್ತೀರಿ ಇದ್ರ ಬಗ್ಗೆ?
ನೋಡಿ ಕಾನೂನು ನೋಡಿ, ಈಗ ಒಂದೇನ್ ಗೊತ್ತಾ, ಸದನದಲ್ಲಿ ಈಗ ಆ ಥರ ಬಹಳ ಶಾಸಕರ ಮೇಲೆ ರೇಪ್ ಕೇಸ್ ಆಗಿದೆ, ತುಂಬಾ ಜನ ಕ್ರಮ ಆಗ್ತಾ ಇದೆ.
ಒಂದು ರೇಪ್ ಕೇಸ್ ಆಗಿದೆ ಸರ್ ಶಾಸಕರ ಮೇಲೆ, ಅಂದ್ರೆ ಆಗ್ತಿರ್ತವೆ ಅಂತನಾ?
ಇಲ್ಲ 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 ಕೇಳಿ, ಅವ್ರ ಮೇಲೆ ಕ್ರಮ ಆಗ್ತಾ ಇದೆ.
ಆಗ್ತಿರ್ತವೆ ಅಂತನಾ?
ಇಲ್ಲ ಇಲ್ಲ, ಅವ್ರ ಮೇಲೆ ಕ್ರಮ ಆಗ್ತಾ ಇದೆ ಸದನದಲ್ಲಿ ನಿಂತು.
ಏನು ಕ್ರಮ? ನಾವು ದಯವಿಟ್ಟು ಹೇಳಿ, ನಮ್ಮ ರಾಜ್ಯ ಜನರಿಗೆ ಹೇಳಿ ಸರ್, ಏನು ಕ್ರಮ ಹೇಳಿ.
ಕೇಳಿ ಕೇಳಿ ನೋಡಿ, ಈಗ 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 ನಾನು ಅತ್ಯಾಚಾರದ ಆರೋಪ ಕೇಳಿ ಕೇಳಿ, ಮುನಿರತ್ನ, ಈಗ ಮುನಿರತ್ನ ಮೇಲೆ ಏನು ಅತ್ಯಾಚಾರದ ಆರೋಪಗಳಿದ್ದಾವೆ, ರಮೇಶ್ ಜಾರಕಿಹೊಳಿ ಮೇಲೆ ಏನು ಅತ್ಯಾಚಾರದ ಪ್ರಕರಣಗಳಿದ್ದಾವೆ, ರಮೇಶ್
ಅತ್ಯಾಚಾರದ ಆರೋಪ ಸರ್, ಅತ್ಯಾಚಾರ, ಪ್ರಾಣ ಬೆದರಿಕೆ ಎಲ್ಲ ಆರೋಪ ಆಗಿದೆ, ಏನು ಕ್ರಮ ಹೇಳಿ? ಅದನ್ನ ಅನುಭವಿಸಿದ್ರು, ಹೋದ್ರು ಜೈಲಿಗೆ, ಬೇಲ್ ತಗೊಂಡು ಬಂದಿದ್ದಾರೆ. ಪ್ರಜ್ವಲ್ ರೇವಣ್ಣ ಅರೆಸ್ಟ್ ಆದ್ರೂ ಜೈಲಿಗೆ ಹೋದ್ರು, ಅನುಭವಿಸ್ತಿದ್ದಾರೆ.
ಎಲ್ಲ ನೋಡಿ, ಎಲ್ಲ ಪ್ರಕರಣಗಳು ಆಗ್ತವೆ. ಆದ್ರೆ ಇವತ್ತು ಬಂದಿರೋದೇನೆಂದ್ರೆ, ಸದನದಲ್ಲಿ ಒಬ್ಬ ಆಡಳಿತಾರೂಢ ಮಂತ್ರಿಗೆ, ಒಬ್ಬ ವಿರೋಧ ಮಾಜಿ ಮಂತ್ರಿ MLC ಸದನ ನಿಂತ್ಕೊಂಡು ಅಂದ್ರೆ ಇಲ್ಲ, ಆಚೆಗಡೆನೂ ಅಷ್ಟೇ, no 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 everywhere, ಎಲ್ಲೇ ಆದ್ರೂ ಕೂಡ ಅದು ಆ ಥರ ಆಗಬಾರ್ದಿತ್ತು.
ಓಕೆ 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 ಸೊ ಹೊರಗಡೆ ಆಗಿದ್ದು ಬೇರೆ, ಸದನದಲ್ಲಿ ಆಗಿದ್ದು ಬೇರೆ. This is what your point.
ಒಂದು ಅದಾದ್ಮೇಲೆ
ಇಲ್ರಿ, ನಾನು ಅದನ್ನೇ ಕೇಳ್ತೀನಿ ನಟರಾಜ್ ಗೌಡ್ರು, who will decide?
ಇಲ್ಲ ಇಲ್ಲ ಪ್ರಶಾಂತ್, ಇನ್ನೊಂದು ಬಹಳ important ಗೊತ್ತಾ, ಕೇಳಿ ಕೇಳಿ, ಈಗ ಪ್ರಕರಣ
ಈಗ
ಅಲ್ಲ.
ಆಗಿದೆ, ಕಂಪ್ಲೇಂಟ್ ಆಗಿದೆ, ಕ್ರಮ ತಗೋಬೇಕು, ಬೇರೆ ವಿಷಯ. ನೀವೇ ತಪ್ಪು ಮಾಡ್ಬಿಟ್ಟು ಅಲ್ಲಿ ಕುತ್ಕೊಂಡು ಕಾನೂನು ಸುವ್ಯವಸ್ಥೆ ಭಂಗ ಮಾಡ್ಲಿಕ್ಕೆ ನೀವೇ ಕುತ್ಕೊಂಡು ಪ್ರೊಟೆಸ್ಟ್ ಮಾಡ್ತಾ ಇರೋದು, ನಾಟಕ ಆಡ್ತಾ ಇರೋದನ್ನ, ಪ್ರಹಸನ ಆಡ್ತಾ ಇರೋದನ್ನ, ಕಾನೂನು ಸುವ್ಯವಸ್ಥೆ ಕಾಪಾಡಬೇಕಾದ ಪೊಲೀಸ್ನವರು ಕಣ್ಮುಚ್ಕೊಂಡು ನೋಡ್ತಾ ಇರ್ಬೇಕಾ?
ಅದಕ್ಕೆ ಅರೆಸ್ಟ್ ಮಾಡ್ಬಿಡೋದ? ಅದಕ್ಕೆ ಅರೆಸ್ಟ್, ಅದಕ್ಕೊಬ್ಬ ಶಾಸಕನನ್ನ ಅರೆಸ್ಟ್
ಅವರ ಭದ್ರತೆ, CT Ravi ಅವರ ಭದ್ರತೆನೂ ಬೇಕು. ಆಮೇಲೆ ಬೇರೆಯವರು ಕಾನೂನು ಕ್ರಮ ತಗೋಬಾರ್ದು. ಆಚೆ ಕಡೆ ಪ್ರೊಟೆಸ್ಟ್ಗಳಾಗ್ತಾ ಇದ್ದಾವೆ, ಅದಕ್ಕೆ ಹೆಂಗೆ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕು?
ಸರ್, ಅದನ್ನ ನೀವು ಸಭಾಪತಿ ನೋಡ್ರಿ,
ಸಭಾ ನೋಡಿ, ಅದೆಲ್ಲ ಪ್ರಕ್ರಿಯೆಗಳು ಮಾಡ್ತಾರೆ, ಕಾನೂನು ಪ್ರಕ್ರಿಯೆಗಳೇನಿದ್ದಾವೆ, ಯಾರು ಅನುಮತಿ ತಗೋಬೇಕು.
ನಟರಾಜ್ ಗೌಡ್ರೆ, ಸಭಾಪತಿಗಳ ರೂಲಿಂಗ್ ಅಲ್ಲಿ ಏನು ಹೇಳಿದ್ರು? 10 ಬಾರಿ ನಾನು ಎಲ್ಲವನ್ನ ಚೆಕ್ ಮಾಡಿದ್ದೀನಿ ಅಂತಕ್ಕಂಥದ್ದು. ಆಗ ನಾನು CT Ravi ಅವರ ವರ್ಷನ್ ಹೇಳಿದ್ರು, ಇಲ್ಲ ನಾನು ಫ್ರಸ್ಟ್ರೇಟೆಡ್ ಅಂದೆ, ಅವರು ಅದನ್ನು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಸಭಾಪತಿಗಳು ಸದನದ ಪಟಲದ ಒಳಗಡೆ ಏನೇ ನಡೆದರೂ ಕೂಡ he is the final custodian or final arbitrator. ಹಾಗಿರುವ ಸಂದರ್ಭದಲ್ಲಿ ಅವರೊಂದು ರೂಲಿಂಗ್ ಕೊಡ್ತಾರೆ, ಅದರ 10 ನಿಮಿಷ ಆದಮೇಲೆ ನೀವು ಪೊಲೀಸರನ್ನ ಒಳಗೆ ಕರೆಸ್ಕೊಂಡು ಅರೆಸ್ಟ್ ಮಾಡ್ತೀರಿ.
ಇಲ್ಲ, ಪೊಲೀಸ್ನ ಒಳಗೆ ಕರ್ಕೊಂಡು, ಇಲ್ಲ ಪೊಲೀಸ್ನ ಒಳಗೆ ಕರ್ಕೊಂಡು ಅರೆಸ್ಟ್ ಮಾಡೋದಕ್ಕಿಂತ ಈ CT ರವಿಯವರು ಯಾರು ಅವ್ರ ಮೇಲೆ ಪ್ರಕರಣ ಆಗಿದೆ, FIR ಆಗಿದೆ ಅಂತ ಗೊತ್ತಿದ್ದು ಕೂಡ ಅಲ್ಲಿ ಕುತ್ಕೊಂಡು ಪ್ರೊಟೆಸ್ಟ್ ಮಾಡಿಕೊಂಡು, ಇಲ್ಲ ಕೇಳಿ, ಜನ ಆಚೆ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ, ವಿಧಾನಸೌಧ ಹತ್ರ, ಸುವರ್ಣ ಸೌಧ ಹತ್ರ ಜನ ಬರ್ತಾ ಇದ್ದಾರೆ.
ಈಗೇನು ಹೇಳ್ತಿದ್ರಿ UT ಅಲ್ರಿ, ಅಲ್ಲಿ ಬಂದು ಶಾಸಕರ ಮೇಲೆ ಹಲ್ಲೆ ಮಾಡಿದ್ರು, ಶಾಸಕರ ಮೇಲೆ ಹಲ್ಲೆ ಮಾಡಿದ್ರಲ್ಲ, ಅವರಲ್ಲಿ ಎಷ್ಟು ಜನ ಅರೆಸ್ಟ್ ಆದ್ರು?
ಇಲ್ಲ ಮಾಡ್ತಾರೆ, ಯಾರನ್ನು ಬಿಡಬಾರ್ದು.
ಯಾವಾಗ ಮಾಡ್ತಾರೆ
ಕೇಳಿ, ಈಗ ನೀವು ಈಗ ಆ ಪ್ರಕರಣವನ್ನು ನಾವು ತಗೊಂಡ್ಬನ್ನಿ, FIR.
ಅಂದ್ರೆ ನೀವು ನಾನು ನೋಡಿ, ನಾನು CT ರವಿಯನ್ನ ಸಮರ್ಥನೆ ಮಾಡ್ಲಿಕ್ಕೆ ಇಲ್ಲಿ ಕೂತಿಲ್ಲ.
ಈಗ ಪ್ರಶಾಂತ್ ಅವರೇ, I agree, ನಾನು ನಿಮ್ಗೆ 8 ರಿಂದ 9 ನೀವು ಈಗ ಆಯ್ತು, 8 to 9 ಮತ್ತೆ ಎಕ್ಸ್ಟೆಂಡ್ ಮಾಡಿ, ನಾನು ಅವ್ರ FIR ತಗೊಂಡ್ಬರ್ತೀವಿ, ಯಾವ್ದಾವ್ದು ಯಾರ್ಯಾರು ಅರೆಸ್ಟ್ ಮಾಡಿದ್ದಾರೆ ಅಂತ.
ನನ್ನ ನಟರಾಜ್ ಗೌಡ್ರೆ, ನಾನು CT Ravi ಅವರು,
police ಇಲಾಖೆ, ಪೊಲೀಸ್ ಸಿಬ್ಬಂದಿ, ಮಾರ್ಷಲ್ಗಳು CT Ravi ಅವ್ರನ್ನ ಅಲ್ಲಿ ಬಚಾವ್ ಮಾಡಿ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕು ಅಂತ ಹೇಳಿ ಯಾರ್ಯಾರನ್ನ ತಡಿಬೇಕೋ ತಡೆದು ಹಿಡಿದು, ಯಾರ್ಯಾರನ್ನ ತಳ್ಳಬೇಕೋ ಜೈಲಿಗೆ ತಳ್ಳಿ, ಸ್ಟೇಷನ್ ತಳ್ಳಿ, ಅವ್ರ ಮೇಲೂ ಕೇಸ್ ಆಗ್ತದೆ, ಯಾರನ್ನೂ ಬಿಡೋದಿಲ್ಲ.
ನಟರಾಜ್ ಗೌಡ್ರೆ,
ಯಾರು ಕಾನೂನು ಕೈ ತೊಳೆದ್ರೆ ಎಲ್ಲರ ಮೇಲೆ ಕೇಸ್ ಹಾಕ್ತಾರೆ.
ನಟರಾಜ್ ಗೌಡ್ರೆ, ನಾನು CT Ravi ಅವರನ್ನ ಸಮರ್ಥನೆ ಮಾಡ್ಲಿಕ್ಕೆ ಇಲ್ಲಿ ಕೂತಿಲ್ಲ.
ಆದ್ರೆ ಅಲ್ಲ, ಆದ್ರೆ ಈ ಗಂಭೀರತೆ ಇದೆಯಲ್ಲ,
ಆದ್ರೆ I am concern ವಿಧಾನಸೌಧದ ಒಳಗಡೆ,
Nataraj, ಸಂಸದೀಯ ಶಿಸ್ತು ಅನ್ನೋದೊಂದು ಇರುತ್ತೆ
ಅಲ್ಲ
ಖಂಡಿತ
ಅಲ್ಲ?
ವಿಧಾನಸೌಧದ ಒಳಗಡೆ.
ಹಾಂ, ಪಾರ್ಲಿಮೆಂಟರಿ ಡಿಸಿಪ್ಲಿನ್ ಅನ್ನೋದೊಂದು ಇರುತ್ತೆ.
ನಿಜ.
ಓಕೆ.
ಈಗ.
I agree.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.